ಸಾರಿ ಸ್ವಲ್ಪ ಲೇಟ್ ಆಯಿತು ಅಂಡ್ ಎಲ್ರಿಗೂ ನಮಸ್ಕಾರ ರಾಧೆಯಾ ಸಿನಿಮಾ ಐ ಥಿಂಕ್ ದಿಸ್ ಹೋಲ್ ಥಿಂಗ್ ವಾಸ್ ನ್ಯೂ ಎಕ್ಸ್ಪೀರಿಯನ್ಸ್ ನನಗೆ ಫಸ್ಟ್ ಟೈಮ್ ಅಜಯ್ ಸರ್ ಜೊತೆ ಸ್ಕ್ರೀನ್ ಶೇರ್ ಮಾಡೋದಾಗಿರ್ಲಿ ವೇದಗುರು ಸರ್ ಅವ್ರ ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡೋದಾಗಿರ್ಲಿ ಐ ಥಿಂಕ್ ಎವ್ರಿಥಿಂಗ್ ವಾಸ್ ನ್ಯೂ ಎಕ್ಸ್ಪೀರಿಯೆನ್ಸ್ ಅಂಡ್ ಅಮೃತ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದೀನಿ ನ್ಯೂಸ್ ರಿಪೋರ್ಟರ್ ಫಸ್ಟ್ ಟೈಮ್ ಒಂದು ನ್ಯೂಸ್ ರಿಪೋರ್ಟರ್ ಕ್ಯಾರೆಕ್ಟರ್ ಅ ಗರ್ಲ್ ವಿತ್ ಲಾಟ್ ಆಫ್ ಪ್ಯಾಶನ್ ಒಂದು ಲೋಕಲ್ ಚಾನೆಲ್ ಅಲ್ಲಿ ಕೆಲಸ ಮಾಡ್ತಿರ್ತಾಳೆ ಒಂದು ದೊಡ್ಡ ಚಾನೆಲ್ ಅಲ್ಲಿ ಕೆಲಸ ಸಿಗಬೇಕು ಅನ್ನೋ ಒಂದು ಡಿಸೈರ್ ಒಂದು ಪ್ಯಾಷನ್ ಇರುತ್ತೆ ಆ ಹುಡುಗಿಗೆ ಅಂಡ್ ಆ ಜರ್ನಿಯಲ್ಲಿ ರಾಧೆಯ ಸೊ ಅಲ್ಲಿಂದ ನಂದೊಂದು ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ ಅದು ಏನಿದ್ರೆ ಅಲ್ಲಿ ಟ್ರ್ಯಾಕ್ ಅಷ್ಟೇ ಅಂಡ್ ಐ ಥಿಂಕ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಜಯ್ ಸರ್ ಆಲ್ಸೋ ಇಸ್ ಬೀನ್ ವಂಡರ್ಫುಲ್ ಸಪೋರ್ಟ್ ಅಂಡ್ ವಂಡರ್ಫುಲ್ ಕೋರ್ಟಾರ್ ನನಗೆ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲಿ ಈ ಸಿನಿಮಾ ಸೈನ್ ಮಾಡೋದು ಮುಂಚೆ ಅಜಯ್ ಸರ್ ನಾನು ನಿಮಗೂ ಹೇಳಿರ್ಲಿಲ್ಲ ಇದು ಪೀಪಲ್ ಐ ಲ್ಟ್ ನೋಸ್ ಡಿಫಿಕಲ್ಟ್ ಈಸ್ ಅ ಲಿಟಲ್ ಸ್ಟ್ರಿಕ್ಟ್ ಅಂತೆಲ್ಲ ಹೇಳಿದ್ರು ವರ್ಕ್ ಮಾಡಿದ ಮೇಲೆ ಗೊತ್ತಾಯ್ತು ಈಸ್ ಅ ವಂಡರ್ಫುಲ್ ಪರ್ಸನ್ ನಾವು ಆ್ಯಕ್ಚುಲಿ ಶೂಟಿಂಗ್ ಆದ್ಮೇಲೆ ಸೈಡ್ ಅಲ್ಲಿ ಕುತ್ಕೊಂಡು ಏನಾದರೂ ಮಾತಾಡ್ಕೊಂಡಿರ್ತಿದ್ವಿ ಅಬೌಟ್ ಮಾರ್ಕೆಟಿಂಗ್ ಅವ್ರ ಸಿನಿಮಾ ಅದೇ ಅದೇ ಮಾತಾಡ್ಕೊಂಡಿರ್ತಿದ್ವಿ ಸೊ ಸರ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಸಪೋರ್ಟ್ ಅಂಡ್ ವೇದ್ಗುರು ಸರ್ ಬಗ್ಗೆ ಮಾತಾಡಲೇಬೇಕು ಸೀರಿಯಸ್ಲಿ ಇಟ್ ಇಸ್ ನಾಟ್ ಅ ಜೋಕ್ ಒಂದು ಡೈರೆಕ್ಷನ್ ಆ್ಯಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು ಐ ಥಿಂಕ್ ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ ಶಿ ಇಸ್ ಟು ಬಿ ಆನ್ ಸೆಟ್ ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು ಇಟ್ ಇಸ್ ಡೆಫಿನೆಟ್ಲಿ ನಾಟ್ ಈಸಿ ತುಂಬಾ ಅಪ್ಸ್ ಅಂಡ್ ಡೌನ್ಸ್ನ ನೋಡಿದ್ದಾರೆ ಅವರು ಈ ಥ್ರೂಔಟ್ ಈ ಶೂಟಿಂಗಲ್ಲಿ ಅಲ್ಲಿ ಬಟ್ ಈ ಸ್ಟಿಲ್ ಮೇಡ್ ಇಟ್ ಅ ಪಾಯಿಂಟ್ ಟು ಕಮ್ ಟಿಲ್ ಹಿಯರ್ ಸೊ ಇದು ಒಂದು ಕಿಕ್ ಸ್ಟಾರ್ಟ್ ಆಫ್ ಆರ್ ಪ್ರಮೋಷನ್ಸ್ ಅಂತಾನೆ ಹೇಳ್ಬೋದು ಇಲ್ಲಿಂದ ನಮ್ಮ ಸಾಂಗ್ಸ್ ರಿಲೀಸ್ ಆಗ್ತಿದೆ ಟ್ರೇಲರ್ ಇದೆ ಲಾಟ್ ಟು ಹ್ಯಾಪನ್ ಸೊ ನಿಮ್ಮ ಸಪೋರ್ಟ್ ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಥ್ಯಾಂಕ್ ಯು